ಹರೇ ರಾಮ. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರುಪು ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಮನುಷ್ಯ ಕೋಟಿಯಲ್ಲಿ ಗುರುವಿಗೆ ಸರ್ವೋಪರಿ ಸ್ಥಾನವಿದೆ. ಕ್ರಿಮಿಕೀಟಗಳಿಂದ ಕ್ರಿಮಿಕೀಟಗಳಿಗಿಂತ ಮನುಷ್ಯ ಮೇಲು. ಮನುಷ್ಯರಲ್ಲಿಯೂ ಕೂಡ ಸತ್ಪುರುಷರಿರ್ತಾರೆ. ಈ ಸತ್ಪುರುಷರ ನಡುವೆ ಕೂಡ ಅತ್ಯಂತ ಶ್ರೇಷ್ಠನಾದವನು ಗುರು. ಗುರುವಿಗಿಂತ ಶ್ರೇಷ್ಠರು ಯಾರೂ ಇಲ್ಲ, ದೇವತೆಗಳು ಕೂಡ ಇಲ್ಲ. ಗುರುರಾದಿರನಾದಿಶ್ಚ ಗುರು ಪರಮದೈವತಂ, ಅದು ಗುರೋಃ ಪರತರಂ ನಾಸ್ತಿ, ಅದೇ ಬೇಕಾಗಿತ್ತು. ಗುರೋಃ ಪರತರಂ ನಾಸ್ತಿ, ಗುರುವಿಗಿಂತ ಮೇಲಿನದ್ದು ಬೇರೆ ಯಾವುದೂ ಕೂಡ ಇಲ್ಲ. ಈ ಬ್ರಹ್ಮ ವಿಷ್ಣು ಮಹೇಶ್ವರ ಇದೆಲ್ಲ ಗುರುವೇ. ಅದಕ್ಕೆ ಅದರ ಆಚೆ ಇರ್ತಕ್ಕಂಥ ನಿರ್ಗುಣ ಪರ ಪರಾತ್ಪರ ತತ್ವ ಕೂಡ ಗುರುವೇ ಹೋದು. ಹಾಗಾಗಿ ಗುರೋಃ ಪರತರಂ ನಾಸ್ತಿ, ಗುರುವಿಗಿಂತ ಮೇಲೆ ಮತ್ತಾರೂ ಇಲ್ಲ ಎಂಬುದಾಗಿ ಅಭಿಯುಕ್ತರು ಸಾರಿದರು. ಹಾಗಾದರೆ ಗುರುವಿನಲ್ಲಿ ಏನಿದೆ? ಏನಿದ್ರೆ ಅವನು ಗುರು ಅಂತ ಅನ್ಸ್ಕೊಳ್ತಾನೆ. ಪಂಚಾಮೃತ ಅಂತಂದರೆ ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ ಇದೆಲ್ಲ ಸೇರಿದ್ರೆ ಪಂಚಾಮೃತ. ಹಾಗೆ ಗುರುವೆಂಬ ಪಂಚಾಮೃತದಲ್ಲಿ ಏನೆಲ್ಲ ಸೇರಿದೆ ಅಂದರೆ ಮುಖ್ಯವಾಗಿ ಎರಡು ಸಂಗತಿಗಳಂತೆ. ಮುಖ್ಯವಾಗಿ ಗುರುವಾಗಬೇಕಾದ್ರೆ ಒಂದು ಸುಜ್ಞಾನ ಇರಬೇಕು, ಇನ್ನೊಂದು ಕಾರುಣ್ಯ ಇರಬೇಕು. ಜ್ಞಾನ ಮತ್ತು ಕಾರುಣ್ಯ ಇದೆರಡು ಸೇರಿದರೆ ಅವನು ಗುರು ಅಂತ ಅನ್ಸ್ಕೊಳ್ತಾನೆ. ಯಾವುದು ಒಂದು ಇಲ್ಲದಿದ್ರೂ ಕೂಡ ಅವನು ಗುರುವಲ್ಲ. ಜ್ಞಾನವಿಲ್ಲದಿದ್ದರೆ ಆ ಕರುಣೆ ತಗೊಂಡು ಮಾಡೋದಾದರೂ ಕೂಡ ಏನು, ಕರುಣೆಯಿಂದ ಯಾವ ಪ್ರಯೋಜನವೂ ಕೂಡ ಇಲ್ಲ. ಇನ್ನು ಜ್ಞಾನವಿದ್ದು ಕರುಣೆ ಇಲ್ಲದೆ ಇದ್ದರೆ ಗುರು ಯಾತಕ್ಕೆ ಕೊಡ್ತಾನೆ ಜ್ಞಾನವನ್ನು ತನ್ನ ಶಿಷ್ಯರಿಗೆ? ಯಾಕೆ ಅವರು ಉದ್ಧಾರವನ್ನು ಮಾಡ್ತಾನೆ? ಈ ಎರಡು ಮಹಾಗುಣಗಳು ಜ್ಞಾನ ಮತ್ತು ಕಾರುಣ್ಯ, ಇವು ಗುರುವಿನ ಹೆಗ್ಗುರುತುಗಳು. ಇದಿಲ್ಲದಿದ್ದರೆ ಆ ಗುರುತ್ವ ಪೂರ್ಣವಾಗೋದಿಲ್ಲ. ಈ ಹಸುವಿನ ಕೆಚ್ಚಲಲ್ಲಿ ಹಾಲಿದೆ, ಆ ಹಾಲು ಕರುವಿಗೆ ಸಿಗಬೇಕು. ಸಿಗಬೇಕಾದ್ರೆ ಏನು ಬೇಕು? ಹಾಲಿದ್ದರೆ ಸಾಕ. ಕರುವಿನ ಹಸುವಿನ ಕೆಚ್ಚಲಲ್ಲಿ ಹಾಲಿದ್ದ ಮಾತ್ರಕ್ಕೆ ಅದು ಕರುವಿಗೆ ಸಿಗ್ತದೆ ಅಂದರೆ ಯಾವ ಕರುವಿಗಾರು ಯಾಕೆ ಸಿಗೋದಿಲ್ಲ ಅದು? ಅದರ ಕರುವಿಗೆ ಮಾತ್ರ ಯಾಕೆ ಸಿಗುವಂಥದ್ದು ಅದು?
ಅಥವಾ ನಾವಾದರೂ ಕೂಡ ನಾವು ಹೋಗಿ ಕರೀಲಿಕ್ಕೆ ಬಿಡೋದಿಲ್ಲ. ಹಸು ಕರು ಬೇಕು ಅಂತ ಹೇಳ್ತದೆ, ಕರುವನ್ನು ಎದುರು ಕಟ್ಟಿಕೊಳ್ಬೇಕು, ಒಮ್ಮೆ ಬಿಡಬೇಕು ಕರುವನ್ನು, ಆಗ ಮಾತ್ರ ಹಾಲು ಬರುವಂಥದ್ದು. ಹಾಗಿದ್ರೆ ಏನು ಬೇಕು ಅಂತ ಕರು ಕರುವಿಗೆ ಹಸು ಹಾಲನ್ನು ಕೊಡಬೇಕಾದ್ರೆ ಯಾವ ಸಂಗತಿ ಬೇಕು ಅನ್ನೋದನ್ನು ವಿಮರ್ಶೆ ಮಾಡಿದರೆ ವಾತ್ಸಲ್ಯ ಬೇಕು ಅಂತ. ವಾತ್ಸಲ್ಯ ಬೇಕು. ತನ್ನ ಕರುವಿನ ಕುರಿತು ವಾತ್ಸಲ್ಯ ಭಾವ ಇದೆ. ಆ ವಾತ್ಸಲ್ಯ ಕೆಲಸ ಮಾಡಿದಾಗ ಹಸು ಹಾಲನ್ನು ಸ್ರವಿಸ್ತದೆ. ಇಲ್ಲದಿದ್ದರೆ ಅದು ಹಾಲನ್ನು ಹಿಡಿದಿಟ್ಕೊಳ್ತದೆ, ಸ್ರವಿಸೋದಿಲ್ಲ. ಈಗ ಮನುಷ್ಯರು ಹಾಲು ಕರೀತಾರೆ, ಮೊದಲು ಕರುವನ್ನು ಬಿಟ್ಟುಕೊಡ್ತಾರೆ, ಆಮೇಲೆ ಕರುವನ್ನು ಎದುರು ಕಟ್ಕೊಡ್ತಾರೆ, ಹಾಲು ಕರೀತಾರೆ. ಇಷ್ಟೆಲ್ಲ ಮಾಡಿದ ಮೇಲೂ ಕೂಡ ಅದು ಒಂದಿಷ್ಟು ಹಾಲನ್ನು ಇಟ್ಕೊಳ್ತದೆ ಹಸು. ಯಾಕೆಂದರೆ ಅದಕ್ಕೂ ಲೆಕ್ಕಾಚಾರ ಇದೆ, ಇವರಿಷ್ಟು ಕರ್ಕೊಂಡ್ರು ಇಷ್ಟಾದರೂ ಕರುವಿಗೆ ಇಟ್ಕೊಳ್ಬೇಕು ಅಂತ ಲೆಕ್ಕಾಚಾರ ಇದೆ. ನಾವು ಬೈಕೊಳ್ತೇವೆ, ನಿಜವಾಗಿಯೂ ಅದೇ ಸರಿ ಇದೆ, ಅದರ ಭಾವ ಅದರ ವರ್ತನೆ ನಿಜವಾಗಿ ಸರಿ ಇರ್ತಕ್ಕಂಥದ್ದು. ನಾವು ಕಳ್ಳತನದ ಕೆಲಸ ಮಾಡ್ತಾ ಇರುವಂಥವ್ರು ಅಲ್ಲಿ. ಹಾಗಿದ್ರೆ ಯಾವ ಕಾರಣದಿಂದ ಹಾಗೆ ಮಾಡ್ತದೆ ಅಂದರೆ ಅದೇ ವಾತ್ಸಲ್ಯ ಅಂತ ಅದಕ್ಕೆ ಹೆಸರು ಅಂತ. ಹಾಗೆ ಗುರುವಿನ ಹೃದಯದಲ್ಲಿ ಜ್ಞಾನ ಇದೆ, ಹಸುವಿನ ಕೆಚ್ಚಲಲ್ಲಿ ಹಾಲಿದೆ ಅಂತ ಹೇಳಿದ ಹಾಗೆ ಗುರುವಿನ ಹೃದಯದಲ್ಲಿ ಜ್ಞಾನ ಇದೆ. ಅದು ಶಿಷ್ಯನಿಗೆ ಪ್ರಾಪ್ತ ಆಗಬೇಕು ಅಂದರೆ ಹೇಗೆ ಪ್ರಾಪ್ತ ಆಗುವಂಥದ್ದು ಅಂದರೆ ಕಾರುಣ್ಯ ಎಂಬ ಭಾವ ಆಡಿದಾಗ ಗುರುವಿನಿಂದ ಶಿಷ್ಯನಿಗೆ ಜ್ಞಾನ ಹರಿಯುವಂಥದ್ದು. ಹೇಗೆ ವಾತ್ಸಲ್ಯವೆಂಬ ಭಾವ ಆಡಿದಾಗ ಹಸುವಿನಿಂದ ಕರುವಿಗೆ ಹಾಲು ಹರಿತದೋ, ಹಸುವಿನಿಂದ ಕರುವಿನೆಡೆಗೆ ಹಾಲು ಹರಿತದೋ, ಹಾಗೆ ಕಾರುಣ್ಯವೆಂಬ ಭಾವ ಆಡಿದಾಗ ಗುರುವಿನಿಂದ ಶಿಷ್ಯನ ಕಡೆಗೆ ಸುಜ್ಞಾನವು ಹರಿಯುವಂಥದ್ದು. ಹಾಗಾಗಿ ಈ ಗುರುವಿನಿಂದ ಶಿಷ್ಯನಿಗೆ ಒಂದು ಒಳಿತು ಸಂಕ್ರಮಿಸಬೇಕು ಅಂತಾದರೆ ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಸಂಗತಿಯೇ ಕಾರುಣ್ಯ. ಅದಿಲ್ಲದವನು ಗುರುವಾಗಲಾರ. ವಾತ್ಸಲ್ಯವಿಲ್ಲದವಳು ತಾಯಿಯಲ್ಲ, ಕಾರುಣ್ಯವಿಲ್ಲದವನು ಗುರುವಲ್ಲ. ತುಂಬ ತುಂಬ ಕರುಣೆ ಇರಬೇಕಾಗ್ತದೆ ಅಂತ ಅದನ್ನೇ ಈ ಒಂದು ಭಾಷೆಯಲ್ಲಿ ಹೇಳಿದ್ದಾರೆ. ಈ ದೇಶಿಕ ದೇಶಿಕ ಎಂಬುದು ನಾವು ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೇವೆ. ಈ ಒಂದು ಶಬ್ದವನ್ನು ಗುರುವನ್ನು ದೇಶಿಕ ಎಂಬುದಾಗಿ ಕರೀತಾರೆ. ಮೇಲ್ನೋಟಕ್ಕೆ ಒಂದು ಒಂದು ಶಬ್ದ ಅದು ದೇಶಿಕ ಅಂತ. ಮತ್ತು ಅದು ಒಂದು ಒಂದು ದೇಶ ಉಪದೇಶ ಅಂತ ಉಪದೇಶನ ಅಂತ ಧಾತು ಇದೆ ಒಂದು. ಹಾಗಾಗಿ ದೇಶಿಕ ಅಂದರೆ ಉಪದೇಶ ಕೊಡ್ತಕ್ಕವನನ್ನು ಕೊಡ್ತಕ್ಕಂಥವನನ್ನು ಅರ್ಥ ಕೂಡ ಇದೆ ಅದಕ್ಕೆ. ಮೇಲ್ನೋಟಕ್ಕೆ ಒಂದೇ ಶಬ್ದದಾಗ ಕಾಣ್ತದೆ ಅದು. ಆದರೆ ಅದನ್ನು ಬಿಡಿಸಿದರೆ ಅದರಲ್ಲಿ ಹಲವಾರು ಸಂಗತಿಗಳಿದ್ದಾವೆ ಅಂತ. ದೇ ಅಂದರೆ ದೇವಾನುಗ್ರಹಧಾರಿ, ಶಿ ಅಂದರೆ ಶಿಷ್ಯಾನುಗ್ರಹ ಕಾರಣ, ಕ ಅಂದರೆ ಕರುಣಾಮಯ ಮೂರ್ತಿ. ಇದು ಮೂರು ಸೇರಿ ದೇಶಿಕ. ದೇವಾನುಗ್ರಹ ಧಾರಿತ್ವಾತ್ ನೆನ್ಪಿಟ್ಕೊಳ್ಳಿ ಮಕ್ಕಳೇ, ದೇವಾನುಗ್ರಹ ಧಾರಿತ್ವಾತ್, ಆಮೇಲೆ ಶಿಷ್ಯಾನುಗ್ರಹ ಕಾರಣಾತ್, ಕರುಣಾಮಯ ಮೂರ್ತಿತ್ವಾತ್ ದೇಶಿಕೇತ್ಯಭಿಧೀಯತೆ. ಈ ಮೂರು ಸಂಗತಿ ಸೇರಬೇಕು ಗುರು ಆಗಬೇಕಾದ್ರೆ. They she ಕ ಮೂರು ಸೇರಬೇಕು. ದೇವಾನುಗ್ರಹಧಾರಿ ಅಂದ್ರೇನು?
ತನ್ನೊಳಗೆ ದೈವಕೃಪೆಯನ್ನು ತುಂಬಿಕೊಂಡಿದ್ದಾನೆ, ಯಾರಿಗೆ ಬೇಕಾದರೂ ಕೊಡಬಲ್ಲ ಅಷ್ಟು ಸಂಚಯ ಒಳಗಡೆಗೆ ಒಳಿತಿನ ಸಂಚಯ ಬೇಕಾದಷ್ಟಿದೆ. ಅಲ್ಲಿ ಬಡತನ ಇಲ್ಲ, ಅದಿಲ್ಲದವನು ಗುರುವಾಗಲಾರ. ಹಾಗಾಗಿ ಧಾರಾಳವಾಗಿ ತನ್ನೊಳಗೆ ಶುಭವನ್ನು ತುಂಬಿಕೊಂಡವನು, ದೇವಾನುಗ್ರಹವನ್ನು ತುಂಬಿಕೊಂಡವನು. ಆಮೇಲೆ ಅದಿದ್ದರೆ ಸಾಕ, ದೊಡ್ಡ ಶ್ರೀಮಂತ, ಹ್ಮ್ ಕುಳಿತು ತಿಂದರೂ ಮುಗಿಯದಷ್ಟು ಸಂಪತ್ತಿದೆ, ಆದರೆ ಎಂಜಲು ಕೈಯಿಂದ ಕಾಗೆ ಓಡಿಸೋದಿಲ್ಲ, ಕೊಟ್ಟು ಗೊತ್ತಿಲ್ಲ, ಏನು ಉಪಯೋಗ? ಸಂಪತ್ತಿದ್ದು ಉಪಯೋಗ ಏನು? ಸಂಪತ್ತನ್ನು ವಿತರಣೆ ಮಾಡಬೇಕಲ್ಲ. ಹಾಗಾಗಿ ಕೇವಲ ದೇವಾನುಗ್ರಹ ಧಾರಿ ಮಾತ್ರವಲ್ಲ, ಶಿಷ್ಯಾನುಗ್ರಹ ಕಾರಣ. ಶಿಷ್ಯಾನುಗ್ರಹಕ್ಕೆ ಆತ ಸಾಧನವಾಗ್ತಾನೆ, ಶಿಷ್ಯಾನುಗ್ರಹವನ್ನು ಮಾಡ್ತಾನೆ, ಶಿಷ್ಯರಲ್ಲಿ ವಿತರಣೆ ಮಾಡ್ತಾನೆ ತನ್ನೊಳಗಿರ್ತಕ್ಕಂಥ ಶುಭವನ್ನು. ಅದು ಯಾಕೆ ಮಾಡ್ತಾನೆ ಅಂತಂದರೆ ಕರುಣಾಮಯ ಮೂರ್ತಿತ್ವಾದ್. ಅದು ಕರುಣೆಯ ಮೂರ್ತಿ, ಕರುಣೆಯದ್ದೇ ಆಕಾರ ಅದು. ಕರುಣೆಗೆ ಕೈಕಾಲು ಮುಖ ಬಂದಂತೆ ಗುರುವೆಂದ್ರೆ. ನೋಡಿ, ಇಲ್ಲಿ ಇಲ್ಲಿ ಇಷ್ಟವರೆಗೆ ಹೇಳಿದ್ದಾರೆ ನೋಡಿ, ಗುರುವೆಂದ್ರೆ ಏನು ಅಂದರೆ ಕರುಣೆಯದೇ ಮೊತ್ತ ಅದು, ಕರುಣೆಗೆ ರೂಪ ಬಂದಿರತಕ್ಕಂಥದ್ದು. ಕೇವಲ ಪಂಚಭೂತಗಳ ರೂಪ ಅಲ್ಲದು. ಪಂಚಭೂತಗಳು ಅಂದರೆ ಈಗ ಭೂಮಿ, ನೀರು, ಅಗ್ನಿ, ಗಾಳಿ ಇಷ್ಟು ಮಾತ್ರವಲ್ಲ ಅದು. ಅಥವಾ ರಕ್ತ, ಮಾಂಸ, ಎಲುಬು, ನರ, ಸ್ನಾಯು ಇಷ್ಟು ಮಾತ್ರವಲ್ಲ ಅದು. ಅದು ಕರುಣೆ. ಅದು ಕರುಣೆಯದೇ ಒಂದು ಮೊತ್ತ, ಕರುಣೆಯದೇ ಒಂದು ಆಕಾರ. ಅದಕ್ಕೆ ಕಣ್ಣು ಮುಖ ಬಂದಿದೆ, ಅದಕ್ಕೆ ಗುರು ಎಂಬ ಹೆಸರು ಬಂದಿರತಕ್ಕಂಥದ್ದು. ಹಾಗಾಗಿ ಆತನೊಳಗೆ ತುಂಬ ದೇವಾನುಗ್ರಹ ತುಂಬಿದೆ, ದೇ ತುಂಬ ಕನಿಕರ ಇದೆ, ಕರುಣೆ ಇದೆ ಶಿಷ್ಯರನ್ನು ಕುರಿತು. ಕ ಹಾಗಾಗಿ ಶಿಷ್ಯಾನುಗ್ರಹವನ್ನು ಮಾಡ್ತಾನೆ, ಶಿಷ್ಯರಿಗೆ ಶುಭವನ್ನು ವಿತರಿಸ್ತಾನೆ. She they she ಕ ಏನು ಬೇಕಾದರೆ ಈ ಮೂರು ಸಂಗತಿಗಳನ್ನು ಸೇರಿಸಿ ಆ ಶಬ್ದ ಬಂದಿರತಕ್ಕಂಥದ್ದು. ಅದರಲ್ಲಿ ಕರುಣೆ ತುಂಬ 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 ಮುಖ್ಯವಾಗಿರ್ತಕ್ಕಂಥದ್ದು. ಆ ಭಾವ ಆಡಬೇಕು ಯಾವ ಗುರುವಿಗಾದರೂ ಕೂಡ. ಹಾಗಾಗಿ ನಾವು ಆರಂಭದಲ್ಲಿ ನಿಜಗುಣ ಶಿವ ಶಿವಯೋಗಿಗಳ ಶ್ಲೋಕವನ್ನು, ಅವರ ಪದವನ್ನು ನೆನಪು ಮಾಡ್ಕೊಂಡಿರ್ತಕ್ಕಂಥದ್ದು. ಕರುಣ ರಸದ ಕೋಡಿ ವರಿವ ಕಟಾಕ್ಷದ, ಕರುಣ ರಸದ ಕೋಡಿ ವರಿವ ಕಟಾಕ್ಷದ, ಪರತತ್ವ ವರೂಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ. ಗುರು ಅಂದರೆ ಹೀಗಿರಬೇಕು ಅಂತ. ಪುಣ್ಯ ಶರೀರ ಮತ್ತು ಪರಮಾತ್ಮನನ್ನು, ಪರಮಾತ್ಮ ತತ್ವವನ್ನು ತಿಳಿಸ್ಕೊಡ್ತಕ್ಕಂಥ ವಾಣಿ, ಪರತತ್ವ ರೂಪ ವಾಲಾಪದ. ಅವನ ವಾಣಿ ಅಂದರೆ ಅದೊಂದು ಅದು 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 ಪೋಸ್ಟ್ ಆಫೀಸ್ ಇದ್ದಾಗೆ ಅದು ಅಂತ.
ಒಳಗಿರ್ತಕ್ಕಂಥ ಪರಮಾತ್ಮನನ್ನು ಹೊತ್ತುಕೊಂಡು ಬರ್ತದೆ ಅದು. ಆ ವಾಣಿ ಎಂಬಂಥದ್ದು ಅದು ವಿತರಣೆ ಮಾಡ್ತದೆ ಎಲ್ಲರಿಗೂ ಅಂತ. ಪರತತ್ವ ಬರೂಪವಾದ ಪದ, ಮಾತಿನ ಮೂಲಕವಾಗಿ ತತ್ವದ ಸಂಕ್ರಮಣ, ತತ್ವಜ್ಞಾನದ ಸಂಕ್ರಮಣ. ಮಾತೆಂಬುದು ವಾಹನ, ವಾಹಕ, ಅದು ಭಾವವನ್ನು ಹೊತ್ತುಕೊಂಡು ಬರ್ತದೆ. ಗುರುವೇ ಆಡಿದರೆ ಅದು ಜ್ಞಾನವನ್ನು ಹೊತ್ತುಕೊಂಡು ಬರ್ತದೆ, ಅನುಗ್ರಹವನ್ನು ಹೊತ್ತುಕೊಂಡು ಬರ್ತದೆ. ಅದರೊಳಗೆ ಪರಮಾತ್ಮನೇ ಇರ್ತಾನೆ. ಗುರುವಿನ ಮಾತಿನ ಒಂದು ವಾಹನವನ್ನೇರಿ ಗುರುವಿನ ವಾಕ್ಯ ಸಾರಥಿಯಾಗಿ, ವಾಕ್ಯ ಸಾರಥಿ ಎಂಬ ಶಬ್ದವನ್ನು ಬಳಸ್ತಾರೆ, ವಾಕ್ಯ ಸಾರಥಿಯಾಗಿ ಪರಮಾತ್ಮನೇ ಬರ್ತಾನೆ ಅಂಥದ್ದು. ಇದೆಲ್ಲಕ್ಕಿಂತ ಮಿಗಿಲಾಗಿ ಕರುಣ ರಸದ ಕೋಡಿ ವರಿವ ಕಟಾಕ್ಷದ, ಕರುಣೆಯ ಕೋಡಿ ಅದು ಒಡೆದು ಹೊರೆದಿದೆ ಅಂತ ಕರುಣ ರಸ ಅಂತ ಗುರುವಿನ ಕಣ್ಣುಗಳಲ್ಲಿ. ಅದನ್ನೆಲ್ಲ ಕಂಡವರು ಕೂಡ ಇದ್ದಾರೆ ಅಂತ ಮಹಾಪುರುಷರು, ಅಂತ ಮಹಾಗುರುಗಳಲ್ಲಿ ಕಣ್ಣಿಂದ ಹಾಲಿನ ಹೋಲ್ತಕ್ಕಂಥ ದ್ರವ ಒಂದು ಸುರಿಯೋದನ್ನು ಕಂಡಂಥವರೆಲ್ಲ ಇದ್ದಾರೆ. ಹಾಗಾಗಿ ಅದು ಅಂದರೆ ಸ್ಪಷ್ಟವಾದ ಗೋಚರವಾಗ್ತಕ್ಕಂಥ ಒಂದು ಸಂದರ್ಭ, ಒಂದು ಸನ್ನಿವೇಶ ಅದು. ಈಗ ಕೆರೆ ಕೋಡಿ ಅಂತೆಲ್ಲ ಕೇಳ್ತೇವಲ್ಲ ನಾವು, ಕಟ್ಟೆ ಹಾಕಿರ್ತಾರಲ್ಲ, ಆ ಕಟ್ಟೆ ಮೀರಿ ನೀರು ತುಂಬಿ ಹರಿದು ಬಂದಾಗ ಒಡ್ಡು ಹಾಕಿರ್ತೇವೆ, ಕಟ್ಟೆ ಹಾಕಿರ್ತೇವೆ, ಅದು ತುಂಬ ತುಂಬಿ ಬದಿಯಿಂದ ಹರಿದು ಬರ್ತದೆ ನೋಡಿ, ಕೋಡಿಯಲ್ಲಿ ಹರಿದು ಬರ್ತದೆ ನೀರು. ಹಾಗೆ ಒಳಗೆ ಕರುಣೆ ತುಂಬ ತುಂಬಿ ಕಣ್ಣಿನ ಕೊನೆಯಲ್ಲಿ ಹರಿದು ಬರುವಂಥದ್ದು, ಕೃಪೆ ಹಾಗೆ ಹರಿದು ಬರ್ತಕ್ಕಂಥದ್ದು ಎಂಬುದಾಗಿ ಗುರುವನ್ನು ವರ್ಣನೆ ಮಾಡಿದರು. ಗುರುಗಳಲ್ಲೇ ಶ್ರೇಷ್ಠರು ಶಂಕರಾಚಾರ್ಯರು. ಶಂಕರಾಚಾರ್ಯರನ್ನು ಅವರ ಶಿಷ್ಯರೊಬ್ಬರು, ಅವರ ಪ್ರಮುಖ ಶಿಷ್ಯರಲ್ಲೊಬ್ಬರು ಹೀಗೆ ಸ್ತೋತ್ರ ಮಾಡಿದ್ದಾರೆ, ತೋಟಕಾಚಾರ್ಯರು. ಹೀಗೆ ಶಂಕರರನ್ನು ಸ್ತುತಿ ಮಾಡಿದ್ದಾರೆ. ಹೇಗೆ ಅಂದರೆ, ಕರುಣಾ ವರುಣಾಲಯ ಪಾಲಯ ಮಾಂ ಭವಸಾಗರ ದುಃಖ ವಿದೂನ ಹೃದಂ, ಭವಸಾಗರ ದುಃಖ ವಿದೂನ ಹೃದಂ. ಸಮುದ್ರದ ಮಧ್ಯದಲ್ಲಿ ಒಂಟಿಯಾಗಿ ಇದ್ದು ಬಿಟ್ಟರೆ ಒಂದು ದೋಣಿ ಕೂಡ ಇಲ್ಲ, ಈಜಲಿಕ್ಕೆ ಬರೋದಿಲ್ಲ, ಮುಳುಗ್ತಾ ಎಳ್ತಾ ಬಂದರೂ ಕೂಡ ಎಷ್ಟು ದೂರ ಈಜಿಯ ಸಮುದ್ರ ಮಧ್ಯದಿಂದ? ನಮ್ಮ ಕೈಕಾಲು ಶಕ್ತಿ ಎಷ್ಟಿದೆ ಹೇಳಿ? ಇಡೀ ಸಮುದ್ರವನ್ನು ಈಜಲಿಕ್ಕೆ ಸಾಧ್ಯವಾ? ಅಂತಹ ಪರಿಸ್ಥಿತಿಯಲ್ಲಿದ್ದೇನೆ ನಾನು. ನನ್ನನ್ನು ನೀನು ಪಾಲಿಸಬೇಕು, ರಕ್ಷಿಸಬೇಕು, ರಕ್ಷಿಸಲೇಬೇಕು. ಯಾಕೆ ಅಂದರೆ ನೀನು ಕರುಣಾ ವರುಣಾಲಯ. ವರುಣಾಲಯ ಅಂದರೆ ವರುಣನ ಮನೆ, ವರುಣಾಲಯ ಯಾವುದದು? ಸಮುದ್ರ. ಸಮುದ್ರದಲ್ಲಿ ವರುಣನ ಸಾನ್ನಿಧ್ಯ ಇದೆ, ವರುಣನ ನಿವಾಸ ಇದೆ. ಹಾಗಾಗಿ ಕರುಣೆಯ ವರುಣಾಲಯನೇ, ಕರುಣೆಯ ಸಮುದ್ರನೇ, ನೀನು ನನ್ನನ್ನು ರಕ್ಷಿಸಬೇಕು. ಯಾಕೆಂದರೆ ನಾನು ಬಹಳ ಕಷ್ಟದಲ್ಲಿದ್ದೇನೆ, ನಾನು ಸಮುದ್ರದ ಮಧ್ಯೆ ಇದ್ದೇನೆ, ದಡ ಕಾಣ್ತಾ ಇಲ್ಲ, ಕೈಕಾಲು ಸೋತು ಬಂದಿದೆ, ಉಪ್ಪು ನೀರು ಕುಡಿತಾ ಇದ್ದೇನೆ. ಈ ಸಂ ಈ ಸಂಸಾರ ಸಾಗರದಲ್ಲಿದ್ದವ್ರು ಯಾರು ಸಿಹಿ ನೀರು ಕುಡಿದವರಿಲ್ಲ, ಉಪ್ಪು ನೀರು ಕುಡಿಯೋದೇ.
ಅಂಥದ್ದೊಂದು ಸನ್ನಿವೇಶ ಇದೆ, ಕಾಪಾಡು ಎಂಬುದಾಗಿ ಅವರನ್ನು ಶಂಕರರನ್ನು ತೋಟಕಾಚಾರ್ಯರು ಸ್ತೋತ್ರ ಮಾಡಿದ್ದು. ಆ ಕಥೆ ನೀವು ಕೇಳಿರ್ಬೋದು, ತೋಟಕಾಚಾರ್ಯರ ಕಥೆಯನ್ನು. ಅವರು ಮಾತಾಡಿದ್ದು ಅಂದರೆ ಇದಂತೆ, ಅಲ್ಲಿ ತನಕ ಮಾತೇ ಇಲ್ಲ ಅಂತ, ಜೀವನವೆಲ್ಲ ಮೌನವೇ. ತಂದೆ ತಾಯಿಗಳು ಮೂಕ ಅಂತ ತಿಳ್ಕೊಂಡಿದ್ರು, ಮಾತು ಬರೋದಿಲ್ಲ, ಮೂಕ ಮತ್ತು ಜಡ ಅಂತ, ಬುದ್ಧಿಯೂ ಇಲ್ಲ ಮಾತೂ ಇಲ್ಲ ಅಂತ. ಹಾಗಾಗಿ ತಂದು ಹೊತ್ತು ಹಾಕಿದ್ದು ಶಂಕರಾಚಾರ್ಯರ ಪಾದಕ್ಕೆ, ಇದು ಒಂದು ಏನಾದ್ರು ಆಗ್ತದ ನೋಡಿ ಅಂತ. ಇದು ಬುದ್ಧಿಯೂ ಇಲ್ಲ ಮಾತೂ ಇಲ್ಲ, ಹಾಗಾಗಿ ಇದನ್ನೇನಾದ್ರು ಮಾಡ್ತಾರ ನೋಡಿ ಅಂತ. ಶಂಕರಾಚಾರ್ಯರು ಪಾಪ ಅವ್ರನ್ನ ಕರುಣೆಯಿಂದ ಪಾಠಕ್ಕೆ ಅವರ ಉಪದೇಶಕ್ಕೆ ಕೂರ್ಸ್ ಕೂರಿಸ್ಕೊಡ್ತಾ ಇದ್ರಂತೆ. ಉಳಿದ ಶಿಷ್ಯರದ್ದು ತಮಾಷೆ ಯಾವಾಗ ಹೀಗೆಲ್ಲ ಹೇಳ್ತಾರೆ ಕಥೆಯನ್ನು. ಒಂದು ದಿನ ಅವರು ತೋಟಕಾಚಾರ್ಯರು ಇರ್ಲಿಲ್ವಂತೆ ಶಿಷ್ಯರ ಮಧ್ಯದಲ್ಲಿ ಪಾಠ ಪ್ರವಚನ ನಡೆಯುವಾಗ ನಡೆಯೋ ಹೊತ್ತಲ್ಲಿ ಶಂಕರರು ಕೇಳ್ತಾರೆ, ಎಲ್ಲಿ ತೋಟಕ ಎಲ್ಲಿ ಅಂತ ಕೇಳಿದಾಗ ಗೋಡೆ ತೋರಿಸಿದ್ರಂತೆ ಶಿಷ್ಯರು, ಇದೇ ತೋಟಕ. ಗೋಡೆ ಯಾಕೆ ತೋರಿಸ್ತೀನಿ, ಇದು ಅದು ಎರಡು ಒಂದೇ ಅಂತ. ಗೋಡೆಗೆ ಮಾತಾಡಿದಾಗೆ ಇದ್ರೇನು ಇಲ್ಲದೇ ಇದ್ರೇನು ಅಂತ ಅಂದಾಗ ಶಂಕರರು ಕರೆದ್ರು ಅಂತ ಶಿಷ್ಯನನ್ನು ಅಂತ. ಶಿಷ್ಯನನ್ನು ಕರೆದಾಗ ಈ ಸ್ತೋತ್ರವನ್ನು ಮಾಡ್ತಾ ಓಡಿ ಬಂದಿದ್ದಂತೆ. ವಿದಿತಾಖಿಲ ಶಾಸ್ತ್ರ ಸುಧಾ ಜಲಧೆ ಮಹಿತೋಪನಿಷತ್ ಕಥಿತಾರ್ಥನಿದೆ. ಈ ಸ್ತೋತ್ರವನ್ನು ಅಂದರೆ ಏನೂ ಗೊತ್ತಿಲ್ಲ ಅಂತ, ಅಂದರೆ ಮೂಢ ಮೂರ್ಖ ಮೂಕ ಎಂಬ ಹಾಗಿದ್ದಂಥವನು ಗುರು ಕರೆದಾಗ, ಗುರುವಿನ ಕರುಣೆ ಹರಿದಾಗ ಈ ಸ್ತೋತ್ರವನ್ನು, ಸಂಸ್ಕೃತದ ಈ ಸ್ತೋತ್ರವನ್ನು ಮಾಡ್ತಾ ಮಾಡ್ತಾ, ಅದೇನು ಯಾರೋ ಮೊದಲು ಬರೆದಿಟ್ಟಿದ್ದಲ್ಲ, ಅವರ ಬಾಯಿಂದ ಆಗ ಬಂದಿರತಕ್ಕಂಥದ್ದು ಧಾವಿಸಿ ಬಂದಾಗ ಉಳಿದ ಶಿಷ್ಯರು ಬೆರಗಾದರು. ಏನದು ಅಂದರೆ ಅದು ಗುರು ಕರುಣೆ. ನಾವು ನಮ್ಮ ಗಂಹಾರದ ತ್ರಿವಿಕ್ರಮಾನಂದ ಸರಸ್ವತಿ ಮಠದಲ್ಲಿ ಇಂಥದೇ ಒಂದು ಕಥೆಯನ್ನು ಕೇಳ್ತೇವೆ. ಶಂಕರಾನಂದರು ಇತ್ತೀಚೆಗೆ ತಾನೇ, ಇತ್ತೀಚಿನವರೆಗೂ ಇದ್ದರು ಶಂಕರ ಅವರ ಶಂಕರಾನಂದರ ಮೊಮ್ಮಕ್ಕಳ ಮಕ್ಕಳು ಇಲ್ಲಿದ್ದಾರೆ, ನಮ್ಮ ಪರಂಪರಾ ಗುರುಕುಲದ ವಿದ್ಯಾರ್ಥಿಗಳು ಇಬ್ಬರು ಕೂಡ ಇಲ್ಲಿದ್ದಾರೆ. ಆ ಶಂಕರಾನಂದರು ಅವರ ತಂದೆ ತ್ರಿವಿಕ್ರಮಾನಂದರು, ಅವರದ್ದೇ ಹೆಸರಲ್ಲಿ ಮಠ ಆಗಿರ್ತಕ್ಕಂಥದ್ದು ತ್ರಿವಿಕ್ರಮಾನಂದ ಸರಸ್ವತಿ ಮಠ ಅಂತ. ಅದು ಒಂದು ಸಾರಿ ತಂದೆ ಮಗನಿಗೆ ಹೇಳಿದ್ರಂತೆ, ಆ ಕಾಯಿ ಪಲ್ಯ ಎಷ್ಟಿದೆ ಪೇಟೆಯಲ್ಲಿ ಎಲ್ಲ ತಗೊಂಬ ಅಂತ. ಯಾಕೆ ಅಷ್ಟೆಲ್ಲ ಅಂತ ಅನಿಸ್ತಂತೆ ಮಗನಿಗೆ. ಸ್ವಲ್ಪ ಲೆಕ್ಕಾಚಾರ ಮಾಡಿದ್ದು ಅಲ್ಲಿ, ಅಪ್ಪ ಏನೋ ಹೇಳ್ತಾರೆ ಯಾಕೆ ಅಷ್ಟೆಲ್ಲ ಬೇಕು ಅಂತ, ತರಲಿಲ್ಲ ಅಷ್ಟೆಲ್ಲ. ಕೋಪ ಬಂತು, ಹೋಗು ನೀನು, ನಿನ್ನನ್ನು ನೋಡೋದಿಲ್ಲ ಅಂತ. ಆದರೆ ಕೊಟ್ಟ ಕೊನೆಯ ಕಾಲದಲ್ಲಿ ತ್ರಿವಿಕ್ರಮಾನಂದ ಸರಸ್ವತಿಗಳ ಅವರ ಬದುಕಿನ ಕೊನೆಯ ಸ್ಥಿತಿ, ಅವರು ಸಮಾಧಿ ತಗೊಳ್ಳುವಾಗ ಅವರ ಶಿಷ್ಯರೆಲ್ಲ ಒತ್ತಾಯ ಮಾಡಿದ್ರಂತೆ, ಮಗ ಮುಂದಿನ ಪೀಠಾಧಿಕಾರಿ ಶಿಷ್ಯ ಅನುಗ್ರಹ ಮಾಡಬೇಕು ಅಂತ. ಓರೆಗಣ್ಣಿಂದ ನೋಡಿದ್ರಂತೆ ಮಗನನ್ನು, ನೇರ ಅಲ್ಲ, ಓರೆಗಣ್ಣಿಂದ ನೋಡಿದ್ದಕ್ಕೆ ಅವರು ಮಹಾಜ್ಞಾನಿಯಾದರು ಅಂತ ಶಂಕರಾನಂದರು. ಬಹುದೊಡ್ಡ ಜ್ಞಾನಿಯಾದರು ಅವರು.
ಇವತ್ತಿಲ್ಲ ಅವರು, ಆದರೆ ಇದ್ದಾರೆ ಅವರು. ಅವರು ಇಲ್ಲ ಅಂತ ಅನ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಹಾಗಾಗಿ ಅಂಥದ್ದೊಂದು ವಿದ್ಯೆಯ ಆಗರ ಸಾಗರವೇ ಆಗಿ ಅವರು ಬ್ರಹ್ಮಜ್ಞಾನಿಗಳಾಗಿ ಮುಕ್ತಿಯನ್ನು ಪಡೆದರು ಅಂತ ಕೇಳ್ತೇನೆ ನಾವು. ಇದೆಲ್ಲ ಏನಂದರೆ ಒಂದು ಓರ ನೋಟ ಅಂತ, ಅದು ಪೂರ್ಣ ನೋಟ ಕೂಡ ಅಲ್ಲ, ಒಂದು ಓರ ನೋಟ. ಆದರೆ ಅದರಲ್ಲಿ ಗುರುವಿನ ಕರುಣೆ ತುಂಬಿದೆ, ಅನುಗ್ರಹ ತುಂಬಿದೆ. ಅದರ ಫಲವಾಗಿ ಆ ಒಂದು ಆಶೀರ್ವಾದ, ಒಂದು ಕ್ಷಣದ ಒಂದು ನೋಟ, ಅದರಲ್ಲೂ ಕೂಡ ಅರೆ ನೋಟ, ಅದರ ಫಲವಾಗಿ ಅಂತಹದ್ದೊಂದು ದೊಡ್ಡ ಫಲ ಬಂತು ಅಂತ ಕೇಳ್ತೇವೆ ನಾವು. ಇದೆಲ್ಲ ಏನಂದರೆ ಕರುಣೆ ಹೊರತು ಬೇರೆ ಏನೂ ಅಲ್ಲ. ಈ ಶಂಕರಾಚಾರ್ಯರ ಬಗ್ಗೆ ಒಂದು ಸ್ತುತಿ ಶ್ಲೋಕ ಇದೆ, ಅದು ಕೂಡ ಹೀಗೆ ಇರ್ತಕ್ಕಂಥದ್ದು. ಶಂಭೋರ್ ಮೂರ್ತಿಶ್ಚರತಿ ಭುವನೆ ಶಂಕರಾಚಾರ್ಯ ರೂಪ. ಶಂಭು ಶಂಕರನ ಮೂರ್ತಿಯೇ ಶಂಕರಾಚಾರ್ಯರ ರೂಪದಲ್ಲಿ ಈ ಲೋಕದಲ್ಲಿ ಸಂಚಾರ ಮಾಡ್ತಾ ಇರುವಂಥದ್ದು. ಯಾಕೆ ಬಂತು ಇಲ್ಲಿಗೆ ಅಂದರೆ ಕರುಣೆಯಿಂದ. ಅಜ್ಞಾನಾಂತರ್ಗಹನ ಪತಿತಾನ್ ಆತ್ಮವಿದ್ಯೋಪದೇಶಿ. ನಾವೆಲ್ಲ ಏನಾಗಿದ್ವು, ಏನಾಗಿದ್ದೇವೆ ಅಂತಂದರೆ ದೊಡ್ಡ ಗೊಂಡಾರಣ್ಯ ಮತ್ತು ಗಾಢಾಂಧಕಾರ ಎರಡೂ ಸೇರ್ಕೊಂಡಿದೆ. ದಾರಿ ತಿಳಿಯದೆ ತೊಳಲ್ತಕ್ಕಂಥ ಪರಿಸ್ಥಿತಿ, ದೊಡ್ಡ ಅಡವಿ, ಕಗ್ಗಾಡು, ಅಜ್ಞಾನಾಂತರ್ಗಹನ ಪತಿತಾನ್, ಸಾರದ್ದಕ್ಕೆ ಕಾಡ್ಗಿಚ್ಚು ಅಂತ. ಆ ಕಾಡಿಗೆ ಬೆಂಕಿ ಬಿದ್ದಿದೆ. ಕಾಡು ಬೇರೆ, ಕಗ್ಗಾಡು ಬೇರೆ, ಕೊಂಡಾರಣ್ಯ, ಗಾಢಾಂಧಕಾರ, ದಾರಿ ತಿಳಿತಾ ಇಲ್ಲ, ಮನೆಗೆ ಹೋಗಬೇಕು. ತೊಳಲಾಡುವ ಸ್ಥಿತಿಯಲ್ಲಿ ಕಾಡಿಗೆ ಬೆಂಕಿ ಕೂಡ ಬಿದ್ದರೆ ಭವ ದವ ಶಿಖಾ ತಾಪ ಪಾಪಚ್ಯಮಾನಾನ್, ಆ ಕ ಅಂಥ ಒಂದು ಕಾಡ್ಗಿಚ್ಚಿನಲ್ಲಿ ಬೆಂದು ಹೋಗುವಾಗ ಕರುಣೆಯಿಂದ ಶಿವನು ಶಂಕರಾಚಾರ್ಯರ ರೂಪವನ್ನು ತಾಳಿ ಭೂಮಿಗೆ ಅವತರಿಸಿದನು. ಶಂಭೋರ್ ಮೂರ್ತಿ ಚರತಿ ಭುವನೆ ಶಂಕರಾಚಾರ್ಯ ರೂಪ. ಯಾಕೆಂದರೆ ತ್ರಾತುಂ ಲೋಕಾನ್, ಕಾಪಾಡುವ ಸಲುವಾಗಿ, ಈ ಜೀವಗಳನ್ನು ರಕ್ಷಿಸುವ ಸಲುವಾಗಿ. ಇಲ್ಲದೇ ಇದ್ದರೆ ಜೀವ ಅಂದ್ರೆ ಏನು, ಶಿಷ್ಯ ಅಂದ್ರೆ ಏನು, ಗುರು ಅಂದ್ರೆ ಏನು, ಒಂದಕ್ಕೊಂದಕ್ಕೆ ಏನು ಹೊಂದಾಣಿಕೆ ಇಲ್ಲ. ಯಾಕೆಂದರೆ ಗುರು ಅಂದರೆ ಸುಜ್ಞಾನಿ, ಶಿಷ್ಯ ಅಜ್ಞಾನಿ. ಸುಜ್ಞಾನಿಗೂ ಅಜ್ಞಾನಿಗೂ ಎಲ್ಲಿಯಪ್ಪ ತಾಳ್ಮೇಲ ತಾಳಮೇಳ ಉಂಟಾಗುವಂಥದ್ದು. ಗುರು ಗುರಿ ಮುಟ್ಟಿದವನು, ಶಿಷ್ಯ ದಾರಿ ಕಾಣದವನು. ಗುರು ಪೂರ್ಣಾನಂದ ಸ್ವರೂಪ, ಗುರು ಅಂದರೆ ಪರಮಾನಂದ ಮಹೋದಧಿಗೆ, ಆನಂದದ ಸಮುದ್ರ ಗುರು. ಈ ಶಿಷ್ಯ ನಿತ್ಯ ದುಃಖಿ. ಹೇಗೆ ಒಂದಕ್ಕೊಂದು ಸಂಬಂಧ ಇಬ್ಬರಿಗೂ? ಎರಡು ಉತ್ತರ ದಕ್ಷಿಣ ಧ್ರುವದಂತೆ ಇದೆ. ಯಾವುದು ಈ ಎರಡು ಸಂಗತಿಗಳನ್ನು ಒಟ್ಟಿಗೆ ಬೆಸೆದಿದ್ದು ಅಂದರೆ ಕಾರುಣ್ಯ. ಆ ಗುರುವಿನ ಕಾರುಣ್ಯವು ಅದು ಲೆವೆಲರ್. ಅದು ಅಂದರೆ ಗುರು ಅಂದರೆ ಯಾವುದೋ ಲೆವೆಲ್, ಶಿಷ್ಯ ಅಂದರೆ ಇನ್ಯಾವುದೋ ಲೆವೆಲ್ಲು, ಇಬ್ಬರನ್ನು ಒಂದು ಸ್ತರಕ್ಕೆ ತರುವಂಥದ್ದು ಲೆವೆಲರ್ ಯಾವುದು ಅಂದರೆ ಈ ಕಾರುಣ್ಯವೆಂಬಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಭಾವ. ಅದರಿಂದಲಾಗಿ ಎಲ್ಲೋ ಕೆಳಗೆ ಪಾತಾಳದಲ್ಲಿದ್ದಂಥ ಶಿಷ್ಯ ಅವನು ಎದ್ದು ಬರ್ತಾನೆ ಮೇಲೆ, ಗುರುವಿನ ಆಶ್ರಯವನ್ನು ಅವನು ಪಡ್ಕೊಳ್ತಾನೆ. ಆಶ್ ಆ ಕರುಣೆ ಎಷ್ಟು ಬೇಕಾದರೂ ಇದೆಯಂತೆ. ಹಾಗಾಗಿ ಗುರುವಿನ ಲಕ್ಷಣಗಳನ್ನು ಹೇಳುವಾಗ ನಿಷ್ಪ್ರತ್ಯೂಹ ಅನೃಶಂಸ್ಯಾತ್, ತಡೆಯಲ್ಲದ ಕರುಣೆಯುಳ್ಳವನು.
ಆ ಕರುಣೆಗೆ ಇತಿ ಮಿತಿಯೇ ಇಲ್ಲ ಮತ್ತು ಯಾವುದೂ ಕೂಡ ತಡೆ ಇಲ್ಲ ಅದಕ್ಕೆ. ಹಾಗೆ ಹರಿತದೆ ಕರುಣೆ. ಅದಿದ್ದರೆ ಗುರು ಅವನು, ಲಕ್ಷಣ ಅದು ಗುರುವಿನದ್ದು. ಅದಿಲ್ಲ ಅಂದರೆ ಗುರು ಗುರು ಅಲ್ಲ ಅದು. ಕೆಲವರು ಈಗ ಗುರು ಅಂದರೆ ಹಾಗೆ ಅನ್ಕೊಂಡ್ಬಿಟ್ಟಿದ್ದಾರೆ, ಗುರು ಅಂದರೆ ಒಂದು ಉಗ್ರ, ಅದು ಅದು ಏನೋ ಒಂದು ತೀಕ್ಷ್ಣ ಕಠಿಣ ಕಲ್ಲಿದ್ದ ಹಾಗೆ, ಅದು ಕಬ್ಬಿಣ ಇದ್ದ ಹಾಗೆ. ಹಾಗೆಲ್ಲ ಅಲ್ಲ, ಅದು ಅತ್ಯಂತ ಮೃದು, ಅದು ಅತಿಶಯ ಕಾರುಣ್ಯ, ಅದು ಅತಿ ಸುಲಭವೂ ಕೂಡ ಹೌದದು. ಒಮ್ಮೆ ಸಿಕ್ಕಿಬಿಟ್ರೆ ಅತ್ಯಂತ ಸುಲಭವೇ ಹೌದದು, ಅಂಥದ್ದದು ಅಂತ. ಯಾಕೆಂದರೆ ನಿಷ್ಪ್ರತ್ಯೂಹಾನುಶಂಸ್ಯಾತ್, ಕರುಣೆಗೆ ತಡೆಯಿಲ್ಲ ಅಲ್ಲಿ, ಕರುಣೆ ನಿರಂತರವಾಗಿ ಹರಿತಕ್ಕಂಥದ್ದು ಅಂತ. ಹಾಗಾಗಿ ಶಂಕರಾಚಾರ್ಯರೇ ಈ ಕರುಣೆ ಬಗ್ಗೆ ಹೇಳ್ತಾರೆ. ಭೂತದಯಾಂ ವಿಸ್ತಾರಯ. ಷಟ್ಪದಿಯಲ್ಲಿ ಶಂಕರಾಚಾರ್ಯರು ನಾರಾಯಣನ ಪ್ರಾರ್ಥನೆ ಮಾಡುವಾಗ ಒಂದು ವಿಷಯ ಇದು, ಭೂತದಯಾಂ ವಿಸ್ತಾರಯ ತಾರಯ ಸಂಸಾರ ಸಾಗರತಃ. ಭೂತದಯೆಯನ್ನು ವಿಸ್ತರಿಸು, ಎಲ್ಲರಲ್ಲೂ ನನಗೆ ಕರುಣೆ ಇನ್ನಷ್ಟು ಬರಲಿ ಅಂತ ಶಂಕರಾಚಾರ್ಯರು ಕೇಳಲೇಬೇಕು ಅದನ್ನು. ಯಾಕೆಂದರೆ ಇಲ್ಲ ಅಂತಲ್ಲ, ಅವರ ಕರುಣೆಯಿಂದ ನಾವೆಲ್ಲ ಬದುಕಿರುವಂಥದ್ದು. ಇವತ್ತು ಈ ಸಭೆ ನಡೀತಾ ಇದೆ ಅಲ್ವಾ, ಈ ಸಭೆಗೆ ಮೂಲ ಕಾರಣ ಯಾವುದನ್ನು ಹುಡ್ಕೊಂಡು ಹೋದರೆ ಅದು ಶಂಕರಾಚಾರ್ಯರ ಕರುಣೆ. ಸಾವಿರ ವರ್ಷದ ಹಿಂದೆ ಮಠ ಸ್ಥಾಪನೆ ಮಾಡದೇ ಇದ್ದಿದ್ದೆ ಶಂಕರಾಚಾರ್ಯರು, ಈ ಸಭೆ ಇವತ್ತು ನಡೀತಾ ಇರ್ತಿತ್ತ. ಹೀಗೆ ನಾವು ನೀವು ಇದರ ಬದಲಾಗಿ ಕೂತಿರ್ತಾ ಇದ್ವು ಅಂದರೆ ಅಂದಿನ ಕರುಣೆ ತಡೆ ಇಲ್ಲದೆ ಇಂದಿನವರೆಗೆ ಹರಿತಾ ಇದೆ ನೋಡಿ. ನಿಷ್ಪ್ರತ್ಯು ಆನುಶಂಸ್ಯಾತ್, ಕಾಲವೂ ಕೂಡ ತಡೆಯಿಲ್ಲ. ಸಾವಿರದ ಇನ್ನೂರು ವರ್ಷಗಳು ಕಳೆದರೂ ಕೂಡ ಆ ಕರುಣೆಯು ಇಂದು ಇಂದಿಗೂ ಕೂಡ ಹರಿಯುವುದನ್ನು ನೋಡಿ. ಎಂಥದ್ದಿರಬೇಕು ಶಕ್ತಿ ಅದರದ್ದು. ಯಾವ ನದಿಯಾದರೂ ಕೂಡ ಬತ್ತಿ ಹೋಗ್ತದೆ ಎಷ್ಟೋ ಕಾಲ ಕಳೆದಾಗ, ಅಥವಾ ವರ್ಷದ ಯಾವುದೋ ಒಂದು ಸಮಯದಲ್ಲಿ ಇರೋದಿಲ್ಲ. ಆದರೆ ಇದು ಹಾಗಲ್ಲ, ಸಾವಿರ ಸಾವಿರ ವರ್ಷಗಳು ಕಳೆದರೂ ಕೂಡ ತಡೆಯಿಲ್ಲದೆ ಇನ್ನೂ ಕೂಡ ಹರಿತಾ ಇರ್ತಕ್ಕಂಥ ಶಂಕರಾಚಾರ್ಯರ ಕರುಣೆ ಏನು ಮತ್ತು ಯಾಕೆ ಬೇಕು ಅಂತ. ಹಾಗಾಗಿ ಅಂತಹ ಕಾರುಣ್ಯವನ್ನು ಸಂಪ್ರಾರ್ಥನೆ ಮಾಡೋಣ. ಅದು ನಮ್ಮೆಲ್ಲರ ಬದುಕಿನ ಅಮೃತ. ಹರೇ ರಾಮ.